ಸ್ವಾಭಿಮಾನಿ ಸಂಘದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರುವ ಉದ್ದೇಶ, ಇಡೀ ರಾಜ್ಯ ಮತ್ತು ದೇಶ ದೇಶಾದ್ಯಂತ ವ್ಯಾಪಕವಾಗಿ ಸುದ್ದಿ ಹರಿದಾಡ್ತಾ ಇದೆ. ಶ್ರೀ ವಾಲ್ಮೀಕಿ ಮಾ ನಿಗಮದಲ್ಲಿ ನಡೆದಂಥ ಬಹುದೊಡ್ಡ ಹಗರಣ, ಇದೊಂದು ಬಹುದೊಡ್ಡ ಹಗರಣ ಅನ್ನೋದಕ್ಕಿಂತ ಹಗಲು ದರೋಡೆ. ಚರಿತ್ರೆಯಲ್ಲಿ ಅನೇಕ ಭ್ರಷ್ಟಾಚಾರಗಳನ್ನ, ಆಯಾಮಗಳನ್ನ, ಮಜಲುಗಳನ್ನ ನಾವು ಕಂಡಿದ್ದೇವೆ ಮತ್ತು ಅನೇಕ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲರನ್ನೂ ಸಹ ನಾವು ನೋಡ್ಕೊಂಡ್ಬಂದ್ವಿ. ಅವೆಲ್ಲಕ್ಕೂ ಮೀರಿದಂಥ ಇದು ಅತ್ಯಂತ ನೀಚವಾದ ನೀಚವಾದ ಭ್ರಷ್ಟಾಚಾರ ಇದು. ನಾವೆಲ್ಲ ಜನಸಾಮಾನ್ಯರು ಹಿಂದಿನ ಸರ್ಕಾರದಲ್ಲಿ ನೊಂದು ಜಗಜ್ಜಾಹೀರಾತಾಗಿತ್ತು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತಂದೇಳಿ. ಫಾರ್ಟಿ ಪರ್ಸೆಂಟ್ ಸರ್ಕಾರ ಬಿಟ್ಬಿಟ್ಟು ಈಗ ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರಕ್ಕೆ ನನ್ನ ಅಧಿಕಾರ ಕೊಟ್ಟು ಅಂತಂದೇಳಿ ನಾವೆಲ್ಲರೂ ಭಯ ಬೀಳುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಅತ್ಯಂತ ಕಡುಬಡವರು ಸುದೀರ್ಘ ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದು ಅಮೃತ ಮಹೋತ್ಸವ ಸುಸಂದರ್ಭ ಇದು. ನಾವೆಲ್ಲ ಬಡವರು ಸಹ ಅತ್ಯಂತ ಸಂತೋಷದಿಂದ ಒಳ್ಳೆ ಬಟ್ಟೆ ಹಾಕಿ ಒಳ್ಳೆ ಯೋಜನೆಗಳು ಪಡ್ಕೊಂಡು ಅಭಿವೃದ್ಧಿಯಾಗಿ ಈ ದೇಶದ ಈ ನೆಲದ ಕಾನೂನು ಸಂವಿಧಾನವನ್ನ ಗೌರವಿಸ್ತಾ ಪೂಜಿಸ್ತಾ ಜನಪ್ರತಿನಿಧಿಗಳ ಆಡಳಿತವನ್ನ ಪೂಜಿಸಿ ನಗುವಂತ ಸಂದರ್ಭದಲ್ಲಿ ಬಹುದೊಡ್ಡ ಆತಂಕಕಾರಿಯಾದ ಅಪಾಯಕಾರಿಯಾದ ಈ ಒಂದು ಬೆಳವಣಿಗೆ ನೋಡಿ ನಾವೆಲ್ಲ ದಿಗ್ಭ್ರಮೆಗೊಂಡಿದ್ದೀವಿ. ಅದಕ್ಕೆ ತನಿಖೆಯನ್ನ ಈಗ ನಡೀತಾ ಇದೆ. ತನಿಖೆ ಪೊಲೀಸು ಇಲಾಖೆ ಮತ್ತು ವ್ಯವಸ್ಥೆ ಮೇಲೆ ನಮ್ಗೆ ವಿಶ್ವಾಸ ಮತ್ತು ಭರವಸೆನೇ ಇದೆ. ಕಾಲ ಕಾಲಕ್ಕೆ ಅಂದಷ್ಟಷ್ಟು ಅವರು ಸಾರ್ವಜನಿಕ ತನಿಖೆ ಅಂತ ಸಾರ್ವಜನಿಕ ಪಡಿಸ್ತಾ ಬಂದರೂ ಸಹ ಇಂಥ ಗಂಭೀರವಾದ ಪ್ರಕರಣನ ಇಷ್ಟು ಆಮೆ ಆಮೆವೇಗದಲ್ಲಿ ಮಾಡುವಂಥದ್ದು ಸರಿಯಲ್ಲ. ಈ ಹೊತ್ತಿಗಾಗ್ಲೇ ಈ ಭ್ರಷ್ಟರು ಮಾಡಿರೋದು ಬಹುತೇಕ ಸಾರ್ವಜನಿಕವಾಗಿದೆ, ಬಹುತೇಕ ಖಾತ್ರಿ ಆಗಿದೆ. ಆ ತನಿಖೆಯನ್ನು ಮುಗಿಸಿ ಭ್ರಷ್ಟರನ್ನ ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಅವ್ರಿಗೆ ಇದು ಮಾಡಬೇಕಾಗಿತ್ತು.